ಏನಿದು RIC ಅಲಯನ್ಸ್? ಟ್ರಂಪಣ್ಣನಿಗೆ ಸಡ್ಡು ಹೊಡೆಯಲು ಈ ಮೂರು ರಾಷ್ಟ್ರಗಳು ಒಂದಾಗುತ್ತಾ? ಅಮೆರಿಕದ ದ್ವಿಮುಖ ನೀತಿಯಿಂದಾಗಿ ಭಾರತ ಚೀನಾದ ನಡುವಿನ ಸಂಬಂಧ ಸುಧಾರಣೆಯಾಗುತ್ತಾ? ಟ್ರಂಪ್ ಮಾಡುತ್ತಿರುವ ಎಡವಟ್ಟಿನಿಂದ ರಷ್ಯಾ, ಭಾರತ, ಚೀನಾ ನಡುವೆ ಒಕ್ಕೂಟ ರಚನೆಯಾಗುತ್ತಾ? ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತನ್ನ ಸುಂಕ ನೀತಿಯಿಂದ ಟ್ಯಾರಿಫ್ ಪ್ರೆಸಿಡೆಂಟ್ ಆಗಿ ಬದಲಾಗಿದ್ದನ್ನ ನಾವೆಲ್ಲ ಕಂಡಿದ್ದೇವೆ. ಟ್ಯಾರಿಫ್ ನೀತಿಯಿಂದಾಗಿ ಜಗತ್ತನ್ನೇ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುತ್ತೇನೆ ಎಂದು ಹೊರಟಿರುವ ಟ್ರಂಪ್ ಅಣ್ಣನಿಗೆ ಅದೇ ಸುಂಕ ನೀತಿ ಮುಳುವಾಗುವ ಎಲ್ಲಾ ಸಾಧ್ಯತೆಗಳು ಕಾಣಿಸಿಕೊಳ್ಳತೊಡಗಿವೆ. ಮುಖ್ಯವಾಗಿ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳಾದ ಭಾರತ, ಚೀನಾ, ರಷ್ಯಾ ಮತ್ತು ಬ್ರೆಜಿಲ್ ದೇಶಗಳು ಅಮೆರಿಕದ ಟ್ಯಾರಿಫ್ ವಿರುದ್ಧ ಸಮರ ಸಾರಲು ಒಗ್ಗೂಡುತ್ತಿದ್ದು, ಜಾಗತಿಕ ರಾಜಕೀಯ ವಲಯದಲ್ಲಿ ಮಹತ್ವದ ಬೆಳವಣಿಗೆಗೆ ಟ್ರಂಪ್ ಸುಂಕ ನೀತಿಯೇ ನಾಂದಿ ಹಾಡುವ ಲಕ್ಷಣಗಳು ಗೋಚರಿಸುತ್ತಿವೆ. ಮುಖ್ಯವಾಗಿ ಭವಿಷ್ಯದ ಭೌಗೋಳಿಕ ರಾಜಕೀಯದಲ್ಲಿ ಭಾರತ, ರಷ್ಯಾ ಹಾಗೂ ಚೀನಾ ಮೂರು ರಾಷ್ಟ್ರಗಳು ಪ್ರಾಬಲ್ಯ ಸಾಧಿಸಲಿವೆ ಎಂಬುದು ಈಗ ಜಾಗತಿಕ ರಾಜಕೀಯ ತಜ್ಞರ ಅಭಿಪ್ರಾಯವಾಗಿದೆ. ಟ್ರಂಪ್ ಅಣ್ಣನ ಸುಂಕ ನೀತಿಯಿಂದ ತ್ರಿರಾಷ್ಟ್ರಗಳು ಒಂದಾಗುತ್ತಾ? ಟ್ರಂಪ್ ಭಾರತದ ಮೇಲೆ 25+10% ಟ್ಯಾರಿಫ್ ವಿಧಿಸಲಾಗುವುದು ಎಂದು ಹೇಳಿಕೆ ನೀಡಿದ ನಂತರ, ಅದರಲ್ಲೂ ರಷ್ಯಾ ಜೊತೆ ಭಾರತವು ವ್ಯವಹಾರ ಮಾಡಕೂಡದು ಎಂದು ತಾಕೀತು ಮಾಡಿದ ನಂತರ ಭಾರತದ ನೀತಿಯಲ್ಲಿ ಬದಲಾವಣೆಯಾಗಿದ್ದನ್ನ ನಾವು ಗಮನಿಸಬಹುದು. ಭಾರತ ಮತ್ತು ರಷ್ಯಾ ದೇಶದ್ದು ಡೆಡ್ ಎಕಾನಮಿ ಎಂದು ಟ್ರಂಪ್ ಹೇಳಿದ ನಂತರ ಭಾರತ ಅಮೆರಿಕದ ವಿರುದ್ಧ ಆಕ್ರಮಣಕಾರಿಯಾಗಿಯೇ ಮಾತನಾಡುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಹಿಡಿದು ಸಂಪುಟ ಸಚಿವರನೇಕರು ಅಮೆರಿಕದ ದ್ವಿಮುಖ ನೀತಿಯನ್ನ ಖಂಡಿಸಿ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ಕಳೆದ ವಾರ ಪ್ರಧಾನಿ ನರೇಂದ್ರ ಮೋದಿ ಅವರು ರಷ್ಯಾ ಅಧ್ಯಕ್ಷ ಪುಟಿನ್ ಜೊತೆಗೆ ದೂರವಾಣಿಯಲ್ಲಿ ಮಾತನಾಡಿದ್ದನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದು, ಭಾರತ ಮತ್ತು ರಷ್ಯಾದ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗಲಿದೆ ಎಂಬರ್ಥದ ಸಂದೇಶವನ್ನ ಜಗತ್ತಿಗೆ ರವಾನೆ ಮಾಡಿದ್ದರು. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಸ್ಟ್ 31ರಂದು ಚೀನಾ ಪ್ರವಾಸ ಕೈಗೊಳ್ಳಲಿದ್ದು, 2 ದಿನಗಳ ಈ ಪ್ರವಾಸದಲ್ಲಿ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಸುಧಾರಣೆಯಾಗಲಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಇದಕ್ಕೆಲ್ಲ ಕಾರಣ ಟ್ರಂಪ್ ಅಣ್ಣನ ಸುಂಕ ನೀತಿ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನಿದು RIC ಅಲಯನ್ಸ್? ಅಮೆರಿಕದ ಸುಂಕ ನೀತಿಗೆ ಯಾವುದು ಅಸಾಧ್ಯ ಎಂದು ಜಾಗತಿಕ ರಾಜಕೀಯ ತಜ್ಞರು ಅಂದುಕೊಂಡಿದ್ದಾರೋ ಅದು ಸಾಧ್ಯವಾಗುತ್ತಾ ಎಂಬ ಚರ್ಚೆಗಳು ಶುರುವಾಗಿವೆ. ರಷ್ಯಾ, ಭಾರತ ಮತ್ತು ಚೀನಾ ಒಳಗೊಂಡ ರಿಕ್ ಅಲಿಯನ್ಸ್ಗೆ ಟ್ರಂಪ್ ಅಣ್ಣನ ಸುಂಕ ನೀತಿ ಕಾರಣವಾಗಲಿದೆ ಎಂದು ವಿಶ್ಲೇಷಣೆ ಮಾಡಲಾಗುತ್ತಿದೆ. ಅಂದಹಾಗೆ ಈ ಪರಿಕಲ್ಪನೆ ಹೊಸದೇನಲ್ಲ. 2000ನೇ ಇಸವಿಯಲ್ಲಿಯೇ ರಿಕ್ ಅಲಿಯನ್ಸ್ನ ಪ್ರಸ್ತಾವ ಕೇಳಿ ಬಂದಿತ್ತು. ಚೀನಾದ ಆಕ್ರಮಣಕಾರಿ ನೀತಿಯಿಂದಾಗಿ ಅದು ಸಾಧ್ಯವಾಗಿರಲಿಲ್ಲ. ಈಗ ಮತ್ತೆ RIC ಅಲಯನ್ಸ್ ರಚನೆಯ ಮುನ್ನುಡಿಗೆ ಟ್ರಂಪ್ ಅಣ್ಣ ಕಾರಣವಾಗಲಿದ್ದಾರಾ ಕಾದ್ ನೋಡಬೇಕಿದೆ. ರಷ್ಯಾದ ಜೊತೆ ವ್ಯವಹಾರ ನಿಲ್ಲಿಸಲ್ಲ ಎಂದ ಭಾರತ. ಅಮೆರಿಕವು ಭಾರತದ ಮೇಲೆ ಸುಂಕ ಹೇರಿಕೆ ಮಾಡಿದ ನಂತರ ಭಾರತವು ರಷ್ಯಾದ ಜೊತೆಗಿನ ವ್ಯವಹಾರವನ್ನ ನಿಲ್ಲಿಸಲ್ಲ, ರಷ್ಯಾದೊಂದಿಗಿನ ತೈಲ ಖರೀದಿ ಒಪ್ಪಂದವು ಮುಂದುವರಿಯಲಿದೆ ಎಂದು ಹೇಳುವ ಮೂಲಕ ಟ್ರಂಪ್ಗೆ ಚೆಕ್ ಮೇಟ್ ಹಾಕಿದೆ. ರಾಷ್ಟ್ರದ ಹಿತಾಸಕ್ತಿಯನ್ನ ಬಲಿ ಕೊಡದ ಭಾರತ.
ಭಾರತಕ್ಕೆ ಅಮೆರಿಕದ ಸುಂಕ ಹೇರಿಕೆಯಿಂದ ನಷ್ಟವಾಗುತ್ತದೆ ಎಂಬ ಅರಿವಿದ್ದರೂ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಬಿಟ್ಟುಕೊಟ್ಟಿಲ್ಲ. ಭಾರತದ ಡೈರಿ ಇಂಡಸ್ಟ್ರಿಯಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಅಮೆರಿಕ ಬಯಸುತ್ತಿರುವ ಮುಕ್ತ ಮಾರುಕಟ್ಟೆಗೆ ಕೇಂದ್ರ ಸರ್ಕಾರವು ಅನುವು ಮಾಡಿಕೊಡುತ್ತಿಲ್ಲ. ಇದಕ್ಕಾಗಿ ಟ್ರಂಪ್ ಭಾರತದ ಮೇಲೆ ಸುಂಕ ಹೇರಿಕೆ ಮಾಡಿದ್ದಾರೆ. ಇಷ್ಟಾಗಿಯೂ ಭಾರತವು ಅಮೆರಿಕದ ಕೃಷಿ ಮತ್ತು ಡೈರಿ ಉತ್ಪನ್ನಗಳನ್ನು ಭಾರತದೊಳಗೆ ಬಿಡುತ್ತಿಲ್ಲ ಎಂದ್ರೆ ಕೇಂದ್ರ ಸರ್ಕಾರಕ್ಕೆ ಭಾರತೀಯ ರೈತರು ಮತ್ತು ಹೈನುಗಾರರ ಹಿತಾಸಕ್ತಿ ಎಷ್ಟು ಇಂಪಾರ್ಟೆಂಟ್ ಎಂಬುದನ್ನು ನಾವೇ ಆಲೋಚನೆ ಮಾಡಬಹುದು. ಟ್ರಂಪ್ ಅಣ್ಣನ ನೀತಿಯಿಂದಾಗಿ ಭಾರತ ಮತ್ತು ಚೀನಾ ನಡುವಿನ ಸಂಬಂಧದಲ್ಲಿ ಸುಧಾರಣೆಯಾಗುತ್ತಾ? ಐತಿಹಾಸಿಕವಾಗಿ ಭಾರತ ಮತ್ತು ಚೀನಾದ ನಡುವೆ ಮಿಲಿಟರಿ, ರಾಜತಾಂತ್ರಿಕ ಮತ್ತು ಆರ್ಥಿಕ ವಿಚಾರದಲ್ಲಿ ವೈಮನಸ್ಯ ಇದೆ. ಅಮೆರಿಕದ ಸುಂಕ ನೀತಿಯಿಂದಾಗಿ ಎರಡೂ ದೇಶಗಳ ನಡುವೆ ಏಕ್ದಂ ವೈಷಮ್ಯ ಮಾಯವಾಗಲಿಕ್ಕಿಲ್ಲ. ಆದರೆ ಅವು ಸ್ವಲ್ಪ ಮಟ್ಟಿಗೆ ಸುಧಾರಿಸುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಈಗಾಗಲೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ, G20 ಸಭೆಗಳಲ್ಲಿ ಎರಡೂ ರಾಷ್ಟ್ರಗಳು ಸಂಬಂಧ ಸುಧಾರಣೆಯತ್ತ ಹೆಜ್ಜೆ ಇಟ್ಟಿರುವುದು ಮೇಲ್ನೋಟಕ್ಕೆ ಕಾಣುತ್ತಿದೆ. ಈ ಕಾರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ತಿಂಗಳಿನಲ್ಲಿ ಚೀನಾ ಪ್ರವಾಸ ಮಾಡುತ್ತಿರುವುದು ಎಂಬುದು ರಾಜಕೀಯ ಪಡಸಾಲೆಯಲ್ಲಿ ಆಗುತ್ತಿರುವ ಚರ್ಚೆ. ಆದರೆ ಚೀನಾವನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಸಂಪೂರ್ಣವಾಗಿ ನಂಬುವಂತೆಯೂ ಇಲ್ಲ ಎಂಬುದು ಭಾರತಕ್ಕೂ ಕೂಡ ಗೊತ್ತಿದೆ. ಟ್ರಂಪಣ್ಣನ ಸುಂಕ ನೀತಿಗೆ ಸೆಡ್ಡು ಹೊಡೆಯಲು ಎರಡೂ ದೇಶಗಳ ನಡುವೆ ಸಂಬಂಧ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆದ್ರೂ ಅಚ್ಚರಿಯಿಲ್ಲ. ಒಟ್ಟಿನಲ್ಲಿ ಹೇಳುವುದಾದ್ರೆ ಟ್ರಂಪ್ ಸುಂಕ ನೀತಿಯು ಏಷ್ಯಾದ ಮೂರು ಬಲಾಢ್ಯ ರಾಷ್ಟ್ರಗಳನ್ನ ಒಂದು ಮಾಡುವತ್ತ ಹೊರಟಿದೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ RIC ಅಲಯನ್ಸ್ ಜನ್ಮ ತಾಳಿ ಮೂರು ದೇಶಗಳ ನಡುವೆ ವ್ಯವಹಾರ ಸಂಬಂಧ ಇನ್ನಷ್ಟು ಗಟ್ಟಿಯಾಗಬಹುದು. ಅಮೆರಿಕದ ಸುಂಕ ನೀತಿಯಿಂದ ಬೇಸತ್ತಿರುವ ಇನ್ನೊಂದು ಅಭಿವೃದ್ಧಿ ಹೊಂದುತ್ತಿರುವ ದೇಶ ಬ್ರೆಜಿಲ್ ಕೂಡ ಭಾರತದ ಜೊತೆಗೆ ಕೈ ಜೋಡಿಸಲು ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಳ್ಳಲು ಮುಂದಾಗಿದೆ. ಯಾವ ಟ್ಯಾರಿಫ್ ನೀತಿಯಿಂದಾಗಿ ಅಮೆರಿಕವು ಮೂರು ದೇಶಗಳನ್ನ ಮಕಾಡೆ ಮಲಗಿಸುವೆ ಎಂಬ ಕನಸು ಕಂಡಿತ್ತು, ಅದೇ ಟ್ಯಾರಿಫ್ ನೀತಿ ಅಮೆರಿಕಕ್ಕೆ ಮುಳುವಾಗುವ ಸಾಧ್ಯತೆ ಈಗ ಹೆಚ್ಚಿದೆ.